ಹಾಯ್, ಹಲೋ, ನಮಸ್ಕಾರ, welcome or welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹಾಗೆಯೇ ಪುಷ್ಪ ಆಂಟಿ ಚಿಕನ್ ಸುಕ್ಕವನ್ನು ಮಾಡಿದಿರಿ. ಹೇಗೆ ಮಾಡಿದಿರಿ ಅಂತ ತಿಳಿಸ್ಕೊಡ್ತೀವಿ. ಈಗಲೇ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೇಗಿರುವಂತಹ ಚಳಿ ಚಳಿ ವೆದರಲ್ಲಿ ತುಂಬಾ ಹಿತವಾಗಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ವೆಯ್ಟ್ ಮಾಡದೆ ರೆಸಿಪಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಕಡಾಯಿನ ತಗೊಂಡು ಚಕ್ಕೆ, ಒಂದು 8 ಲವಂಗನ ತಗೊಳ್ಬೇಕಾಗತ್ತೆ. ಒಂದು ಕಡಾಯಿನ ತಗೊಂಡು ಕಡಾಯಿಗೆ ಒಂದು ಚಕ್ಕೆ, 8 ಲವಂಗ, ಒಂದು ಅನಾನಸು, ಹಾಗೆಯೇ ಒಂದು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ಸ್ ನಾನು ಇಲ್ಲಿ ಸೋಂಪನ್ನ ತಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನ್ನಲ್ಲಿ 2 ಸ್ಪೂನ್ಸ್ ನಾನು ಧನಿಯಾ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಗ್ರೇವಿ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನಾವು ಇಲ್ಲಿ ನಾಟಿ ಕೋಳಿ ಸಾರನ್ನ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಮಗೆ ಸ್ವಲ್ಪ ಸುಕ್ಕ ಥರ ಬೇಕು ಅಂತ ಸೈಡ್ಸ್ಗೆ ಮಾಡ್ಕೊಳ್ತಿರೋದ್ರಿಂದ ನಾನು 2 ಸ್ಪೂನ್ ಮಾತ್ರ ಧನಿಯಾ ಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ 2 ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಹಾಗೆ 2 ಚಿಕ್ಕ ಸ್ಪೂನಲ್ಲಿ ಜೀರಿಗೆಯನ್ನ ಹಾಕ್ಕೊಂಡಿದ್ದೀನಿ. ಅದೇ ಸ್ಪೂನ್ನಲ್ಲಿ ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಕಾಳು ಜಾಸ್ತಿ ಹಾಕ್ಕೊಳ್ಬೇಡಿ, ಜಾಸ್ತಿ ಹಾಕೊಂಡು ಒಂಥರ ಕಹಿ ಅನ್ಸುತ್ತೆ. ಸುಮ್ಮನೆ ಫ್ಲೇವರಿಗೋಸ್ಕರ ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ಕೊಳ್ಬೇಕಾಗತ್ತೆ. ಮೆಂತ್ಯ ಕಾಳನ್ನ ಸೇರಿಸ್ಕೊಂಡಿದ ತಕ್ಷಣ ನೀವು ಇದನ್ನ ಡ್ರೈ ರೋಸ್ಟ್ ಮಾಡಬೇಕಾಗತ್ತೆ. ಕ್ಲೀನಾಗಿ ರೋಸ್ಟ್ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳಿ, ಇದನ್ನ ಆರ್ಲಿಕ್ಕೆ ಬಿಡಿ. ನೆಕ್ಸ್ಟ್ ನೀವು ಅದೇ ಕಡಾಯಿಗೆ ಒಣಗಿರುವಂತಹ ಕೊಬ್ಬರಿಯನ್ನ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಕಾಣ್ತಿದೆ ಅಲ್ಲ, ಈ ಕಲರ್ ಬರೋ ತನಕ ನೀವು ಡ್ರೈ ರೋಸ್ಟ್ನ ಮಾಡ್ಕೊಳ್ಬೇಕಾಗತ್ತೆ. ಕೊಬ್ಬರಿಯನ್ನ ಹುರಿದಿದ ತಕ್ಷಣ ನಾವು ಆಗ್ಲೇ ಆರ್ಲಿಕ್ಕೆ ಅಂತ ಇಟ್ಟಿದ್ರಲ್ವ ಇಂಗ್ರೀಡಿಯೆಂಟ್ಸ್, ಅದರೊಳಗಡೆ ಕೊಬ್ಬರಿಯನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಡ್ ಮಾಡಿಕೊಂಡು ಮತ್ತೆ ಕಡಾಯಿನ ಇಟ್ಟು ಅದೇ ಕಡಾಯಿ ಒಳಗಡೆ ಸ್ವಲ್ಪ ಎಣ್ಣೆಯನ್ನ ಹಾಕ್ಕೊಂಡು 16 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕಾಗತ್ತೆ. 2 ಒಣಗಿರುವಂತಹ ಮೆಣಸಿನ್ಕಾಯಿ, 2 ಚೆರಿ ಮೆಣಸಿನ್ಕಾಯಿ, ಹಾಗೆಯೇ ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಅನ್ಕೊಳ್ಬಹುದು ಏನು ಎರಡೇ ಮೆಣಸಿನ್ಕಾಯಿನ ಹಾಕಿದ್ದಾರೆ ಅಂತ. ನಾವು ಆಲ್ರೆಡಿ ಜೀರಿಗೆ ಮತ್ತೆ ಮೆಣಸು ಎಲ್ಲ ಹಾಕಿರ್ತೀವಿ ಅಲ್ಲ, ಮತ್ತೆ ನಾವು ರುಬ್ಕೊಳ್ಳುವಾಗ ಬೆಳ್ಳುಳ್ಳಿಯನ್ನು ಸಹ ಆ್ಯಡ್ ಮಾಡ್ಕೊಳ್ತೀವಿ. ನಿಮ್ಗೆ ಏನಾದ್ರು ಖಾರ ಜಾಸ್ತಿ ಇಷ್ಟ ಆಗಲ್ಲ ಅಂದರೆ ಬಿಟ್ಬಿಡಿ. ನಿಮ್ಗೆ ಏನಾದ್ರು ಇಷ್ಟ ಆಗುತ್ತೆ ಅಂದರೆ ನೀವು ಜಾಸ್ತಿ ಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಕೊಳ್ಬಹುದು. ಯಾಕಂದರೆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಖಾರ ಇರುತ್ತೆ ಅಲ್ವಾ, ಅದಕ್ಕೆ ಎರಡೇ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಇದ್ದರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಹುರಿದಿಟ್ಕೊಂಡಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಇಲ್ಲಿ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ತಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದ ನೀರನ್ನ ಆ್ಯಡ್ ಮಾಡ್ಕೊಳ್ಬಾರ್ದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಒಂದು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದ್ಸಲ ನೀರು ಹಾಕದೆ ರುಬ್ಕೊಳ್ಬೇಕಾಗತ್ತೆ. ರುಬ್ಕೊಂಡ್ರೆ ರೆಡಿ ಆಗುತ್ತೆ ಸುಕ್ಕ ಮಸಾಲ. ಇದನ್ನ ಬೇಕಾದ್ರೆ ನೀವು ಸ್ಟೋರ್ ಮಾಡಿ ಬೇಕಾದ್ರೆ ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿಗೆ ಒಂದು ಕಡಾಯಿ ಇಟ್ಟು ಕಡಾಯಿಗೆ ಎಣ್ಣೆ ಹಾಕಿ ಮತ್ತೆ ಈರುಳ್ಳಿ ಹಾಕ್ಕೊಳ್ಳಿ. ನಾವು ಇಲ್ಲಿ ಈರುಳ್ಳಿನ ಚಿಕನ್ ಹಾಕೊಂಡ್ಮೇಲೆ ಹಾಕೊಂಡಿದ್ದೀವಿ. ಮೊದಲನೇ ತೊಳೆದಿಟ್ಕೊಂಡಿರುವಂತಹ ಚಿಕನ್ ನಾವಿಲ್ಲಿ ಹಾಕ್ತಾ ಇದೀವಿ. ಇದು ಫಾರಂ ಕೋಳಿ ಆಗಿರೋದ್ರಿಂದ ನಾವು ಅರಿಶಿನ ಮತ್ತೆ ಉಪ್ಪನ್ನ ಹಾಕಿ ಚಿಕನ್ನ ಮೊದಲೇ ತೊಳೆದಿಟ್ಕೊಂಡಿದ್ವಿ. ಈ ಚಿಕನ್ ಹಾಕೊಂಡ್ಮೇಲೆ 1 ಟೀ ಸ್ಪೂನ್ ಅರಿಶಿನವನ್ನ ಹಾಕೊಳ್ಳೋಣ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕಾಗತ್ತೆ. ಉಪ್ಪನ್ನ ಹಾಕ್ಕೊಂಡು ಚಿಕನ್ ಹಸಿ ವಾಸನೆ ಹೋಗೋ ತನಕ ಚಿಕನ್ನ ನೀವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೀವೇ ಅಬ್ಸರ್ವ್ ಮಾಡಿ, ಚಿಕನ್ ಕಲರೇ ಚೇಂಜ್ ಆಗುತ್ತೆ ಮತ್ತೆ ಚಿಕನಲ್ಲಿ ನೀರು ಸಹ ಬಿಟ್ಕೊಳ್ಳುತ್ತೆ. ನಾನು ಮೊದಲೇ ಹೇಳಿದಾಗ ಈರುಳ್ಳಿ ಹಾಕೋದನ್ನ ಮರ್ತೋಗಿದ್ವಿ, ಅದಕ್ಕೆ ಮತ್ತೆ ಹಾಕ್ಕೊಳ್ತಾ ಇದೀವಿ. ಈರುಳ್ಳಿಯನ್ನು ಮೊದಲೇ ಹಾಕೊಂಡ್ರು ಪರವಾಗಿಲ್ಲ, ಈಗ ಹಾಕೊಂಡ್ರು ಪರವಾಗಿಲ್ಲ, ಅಂದರೆ ಟೇಸ್ಟ್ ಏನು ಡಿಫ್ರೆಂಟ್ ಅಂತ ಅನ್ಸೋದಿಲ್ಲ. ನೋಡಿ, ಈಗ ಕಾಣ್ತಿದೆಯಲ್ವಾ, ಈ ಥರ ಇದು ನೀರು ಬಿಟ್ಕೊಳ್ಬೇಕು, ಈ ಥರ ಕುದೀತಾ ಇರಬೇಕು. ನೀವೇ ಅಬ್ಸರ್ವ್ ಮಾಡಿ, ಕಲರ್ ಸಹ ಚೇಂಜ್ ಆಗಿರುತ್ತೆ ಚಿಕನ್ ಪೀಸ್ಗಳದ್ದು. ಇದಕ್ಕೆ ನಾವು ಮೊದಲೇ ರುಬ್ಬಿಟ್ಕೊಂಡಿರುವಂತಹ ಚಿಕನ್ ಸುಕ್ಕ ಮಸಾಲವನ್ನು ಆ್ಯಡ್ ಮಾಡ್ಕೊಳ್ಬೇಕು.
ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಸಾಲವನ್ನೆಲ್ಲ ಚಿಕನ್ಗೆ ಕ್ಲೀನಾಗಿ ಮಿಕ್ಸ್ ಮಾಡಿದ ನಂತರ ಒಂದು 10ರಿಂದ 15 ನಿಮಿಷ ಕ್ಲೀನಾಗಿ ಚಿಕನ್ಗೆ ಮಸಾಲ ಎಲ್ಲ ಇಟ್ಕೊಳ್ಳುತ್ತೆ. ಕ್ಲೀನಾಗಿ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಈ ಚಿಕನ್ ಸುಕ್ಕ ಮಸಾಲವನ್ನ ನೀವೇನಾದ್ರೂ ಮನೆಯಲ್ಲಿ ಸಾಂಬಾರಿದ್ರೆ ಅಥವಾ ಎಕ್ಸ್ಟ್ರಾ ಸೈಡ್ಸ್ಗೆ ಬೇಕಾದ್ರೂ ಸಹ ಮಾಡ್ಕೊಳ್ಬಹುದು. ಅಥವಾ ಚಪಾತಿಗೂ ಸಹ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಮುದ್ದೆಗೂ ತುಂಬಾನೇ ಸಖತ್ತಾಗಿರುತ್ತೆ, ರೈಸ್ಗೂ ಸಹ ಚೆನ್ನಾಗಿರುತ್ತೆ. ಅದರಲ್ಲೂ ಈಗಲಿರುವಂತಹ ವೆದರ್ ಅಲ್ಲಿ ತುಂಬಾನೇ ಕ್ಲೈಮೇಟ್ ಚೇಂಜಸ್ ಇಂದ ನೆಗಡಿ ಕೆಮ್ಮಾಗಿರುತ್ತೆ, ಬಾಯಿಗೆ ಏನು ಟೇಸ್ಟ್ ಸಿಗ್ತಿಲ್ಲ ಅನ್ಕೊಳ್ತಿರುವಾಗ ಈ ತರದ ಒಂದು ಚಿಕನ್ ಸುಕ್ಕ ಮಸಾಲವನ್ನ ಮಾಡಿಕೊಟ್ರೆ ನಿಮ್ಮ ಮನೆಯವರೆಲ್ಲ ಖುಷಿಯಾಗಿ ತಿನ್ಕೊಳ್ತಾರೆ. ನೋಡಿ, ಈ ತರ ಎಲ್ಲ ಕ್ಲೀನ್ ಆಗಿದ್ದು ಮಸಾಲೆ ಎಲ್ಲ ಇಟ್ಕೊಂಡಾಗ ನೀವು ನೋಡ್ಕೊಳ್ಬೇಕು, ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಜಾಸ್ತಿ ನೀರನ್ನ ಸೇರಿಸ್ಕೊಳ್ಬೇಡಿ, ಸ್ವಲ್ಪ ಸೇರಿಸ್ಕೊಳ್ಳಿ ಅಷ್ಟೇ. ಅಂದರೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ ನೀರನ್ನ. ನೀರು ಹಾಕಿ ಒಂದು 5ರಿಂದ 10 ನಿಮಿಷ ಬೇಯಕ್ಕೆ ಬಿಟ್ಟರೆ ರೆಡಿ ಆಗುತ್ತೆ ಚಿಕನ್ ಸುಕ್ಕ ಮಸಾಲ. ಈ ಮಸಾಲೆ ಎಲ್ಲ ರೆಡಿ ಆದಮೇಲೆ ಸ್ಟವ್ನ ಆಫ್ ಮಾಡಿ ಒಂದು ಅರ್ಧ ನಿಂಬೆ ಹೋಳನ್ನ ಹಿಂಡ್ಕೊಳ್ಳಿ. ನಿಮಗೆ ಹುಳಿ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಿಂಡ್ಕೊಳ್ಳಿ. ನಮಗೆ ಅರ್ಧ ಸಾಕಾಗಿತ್ತು. ನಿಂಬೆ ಹಣ್ಣನ್ನು ಹಾಕೊಂಡ್ರೆ ಮುಗೀತು ನಮ್ಮ ಚಿಕನ್ ಸುಕ್ಕ ಮಸಾಲ ತಿನ್ನೋದಿಕ್ಕೆ. ಟ್ರಸ್ಟ್ ಮೀ ಗಾಯ್ಸ್, ಒಂದು ಸಲ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿಂದು ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಹೆಚ್ಚಿನ ಕುಕ್ಕಿಂಗ್ ವ್ಲಾಗ್ಸ್ ಹಾಗೆಯೇ ಡೈಲಿ ಲೈಫ್ ಸ್ಟೈಲ್ ಹಾಗೆಯೇ ಸಿಸ್ಟರ್ ಬಾಂಡಿಂಗ್ಸ್, ಫನ್ನಿ ಪ್ರ್ಯಾಂಕ್ ವಿಡಿಯೋಸ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋವನ್ನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Sushma vlogs Kolar ಅನ್ನೋ ಯೂಟ್ಯೂಬ್ ಚಾನಲ್ ಹಾಗೆಯೇ ಇನ್ಸ್ಟಾಗ್ರಾಮ್ ಚಾನಲ್ ಹಾಗೆಯೇ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ಸೂಪರ್ ಎಕ್ಸೈಟೆಡ್ ಹಾಗೆಯೇ ಸೂಪರ್ ಫನ್ನಿ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಕೀಪ್ ವೇಟಿಂಗ್, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching Sushma Vlogs Kolar. Follow for more. Bye bye.